Hello, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel Gayu's Glitz. ಸುಮಾರು ಜನ ಮೊನ್ನೆ ಈವೆಂಟಿಗೆ ಬಂದಾಗ ಹೇಳ್ತಾ ಇದ್ರಿ, ಮೇಡಮ್ ನೀವು ತೆಳ್ಳಗಿದ್ದೀರಾ ತೆಳ್ಳಗಿದ್ದೀರಾ, ನೋಡ್ಲಿಕ್ಕೆ ದಪ್ಪ ಅನ್ಸ್ತೀರಾ ವಿಡಿಯೋದಲ್ಲಿ ಅಂತ ಹೇಳಿ ಸುಮಾರು ಕಾಂಪ್ಲಿಮೆಂಟ್ ಬಂತು. ಹಾಗೆ ಸುಮಾರು ಜನ ಏನು ಟಿಪ್ಸ್ ಹೇಳಿ ಅಂತ ಎಲ್ಲ ಕೇಳ್ತಾ ಇದ್ರಿ. ನಾನು ಆ್ಯಕ್ಚುಲಿ ತೆಳ್ಳಗಿದೆ ತೆಳ್ಳಗಾಗಿಲ್ಲ, ನಾನು ಇರೋದೇ ಆ ಥರ. ಬಟ್ ವಿಡಿಯೋದಲ್ಲಿ ನಿಜವಾಗ್ಲೂ ಸ್ವಲ್ಪ ದಪ್ಪ ಕಾಣಿಸ್ತೀನಿ. ಆದರೆ to be frank, Go Get Fit ಆ್ಯಪ್ನ ನಾನು ತಗೊಂಡು, ಅಂದರೆ ಆ ಜರ್ನಿ ಸ್ಟಾರ್ಟ್ ಮಾಡಿದ್ಮೇಲೆ ಒಳ್ಳೆ ವೆಯ್ಟ್ ಲಾಸ್ ಆಗಿದೆ, ಸಿಕ್ಸ್ಟಿ ಸಿಕ್ಸಿಗೆ ಬಂದಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ನನ್ನ ಟ್ರಾವೆಲಿಂಗ್, ನನ್ನ ಫಂಕ್ಷನ್ಸ್ ಅಟೆಂಡ್ ಮಾಡೋ ರೀತಿ, ಜನರ ಮನೆಗಳಿಗೆ ಹೋಗ್ತೀನಿ, ಅವ್ರನ್ನ ಭೇಟಿ ಮಾಡ್ತೀನಿ, ಅಲ್ಲಿ ಊಟ, ಇದೆಲ್ಲದರಿಂದ ಮತ್ತೆ ನಾನು ವೆಯ್ಟ್ ಗೇನ್ ಆಗಿದೆ. ಈಗ ವೆಯ್ಟ್ ಗೇನ್ ಆಗಿದ್ದೀನಿ sixty eight point five K Gs. ಇವತ್ತಿನ ವೆಯ್ಟ್ ನಂದು sixty eight point five K G. ನಾನು ನನ್ನ ಮತ್ತೆ ಫಿಟ್ನೆಸ್ ಜರ್ನಿನ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಗೋ ಗೆಟ್ ಫಿಟ್ ಆ್ಯಪಲ್ಲಿ ಅಫ್ಕೋರ್ಸ್ ಅದಿದೆ, ಸರ್ ನನಗೆ ಗೈಡ್ ಮಾಡ್ತಾ ಇರ್ತಾರೆ. ಬಟ್ ಸುಮಾರು ಜನ ನನಗೆ ಕೇಳಿದ್ದು, ಮ್ಯಾಮ್ ವೆಯ್ಟ್ ಲಾಸ್ ಮಾಡಲಿಕ್ಕೆ ಏನಾದರೂ ಟಿಪ್ಸ್ ಕೊಡಿ, ನೀವು ಹೇಳಿದ್ದು ನಮಗೆ ತುಂಬ ವೇದ ವಾಕ್ಯ, ನೀವು ಹೇಳಿದ್ದು ನಾವು ಅರ್ಥ ಆಗುತ್ತೆ, ದಯವಿಟ್ಟು ಹೇಳಿ ಅಂತೆಲ್ಲ ಪಾಪ ಕೇಳ್ಕೊಂಡ್ರು. ಸರಿ, ಇವತ್ತು ಹಂಚ್ಕೊಳ್ಳೋಣ ನಿಮ್ಮ ಹತ್ರ ಅಂತ ಹೇಳಿ ಸ್ಟಾರ್ಟ್ ಮಾಡ್ತೀನಿ. ಒಂದು ಹತ್ತು ಪಾಯಿಂಟ್ಸ್ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ವೆಯ್ಟ್ ಲಾಸ್ ಅಂದ ತಕ್ಷಣವೇ ಏನೋ ಜಿಮ್ಗೆ ಹೋಗಿ ಹಂಗೆ ಮಾಡಿ ಹಿಂಗೆ ಮಾಡಿ ಮಾಡಿದ್ರೆ ಮಾತ್ರ ವೆಯ್ಟ್ ಲಾಸ್ ಆಗುತ್ತೆ, ಇಲ್ಲ ಒಂದು ಗಂಟೆ ಎರಡು ಗಂಟೆ ವಾಕ್ ಮಾಡಿದರೆ ವೆಯ್ಟ್ ಲಾಸ್ ಆಗುತ್ತೆ, ಇಲ್ಲ ನಾವು ವರ್ಕೌಟ್ ಮಾಡಿದರೆ ಯೋಗ ಮಾಡಿದ್ರೆ ವೆಯ್ಟ್ ಲಾಸ್ ಆಗುತ್ತೆ, ಇಲ್ಲ. ವೆಯ್ಟ್ ಲಾಸ್ ಜರ್ನಿಲಿ ಸುಮಾರು ನಾನು ಹೇಳೋ ಈ ಎಲ್ಲ ಪಾಯಿಂಟನ್ನು ನೀವು ಅನುಸರಿಸಬೇಕಾಗತ್ತೆ. ಇದನ್ನೆಲ್ಲ ಫಾಲೋ ಮಾಡಿದರೆ ಡೆಫಿನೆಟ್ಲಿ ಒಂದು ತಿಂಗಳಲ್ಲಿ ನೀವು ನಾಲ್ಕರಿಂದ ಐದು ಕೆ ಜಿ ವೆಯ್ಟ್ ಲಾಸ್ ಮಾಡ್ಬೋದು. ಇದು ನನ್ನ ಮಾತು. ಟ್ರೈ ಮಾಡಿ, ಡೆಫಿನೆಟ್ಲಿ ನೀವು ವೆಯ್ಟ್ ಲಾಸ್ ಮಾಡ್ಕೊಳ್ತೀರಾ. ಹಾಗೆ ಪ್ರತಿಯೊಂದು ಪಾಯಿಂಟ್ನು ಗಮನ ಇಟ್ಟು ಕೇಳಿಸ್ಕೊಳ್ಳಿ, ತುಂಬ ಸುಲಭ, ಮನೆಯಲ್ಲೇ ಮಾಡ್ಬೋದು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ದೊಡ್ಡ ಥಮ್ಸ್ ಅಪ್ ಕೊಟ್ರೇ ನಾನು ನನಗೂ ಕೂಡ ಇನ್ಸ್ಪಿರೇಷನ್ ನೆಕ್ಸ್ಟ್ ಒಳ್ಳೆ ಒಳ್ಳೆ ಬ್ಲಾಗ್ಸ್ನ ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ. ಮೊದಲನೇದಾಗಿ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಕಂಪ್ಲೀಟಾಗಿ ನೋಡಿದ್ರೆ ಒಂದು ದಿನದ ನನ್ನ ಊಟದ ದಿನಚರಿ ಯಾವ ರೀತಿ ಇರುತ್ತೆ ಅಂತ ಲಾಸ್ಟಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ. ನೀವೇನು ಮಾಡಬೇಕು ಅಂತ ಇವಾಗ ಹೇಳ್ತೀನಿ. ಪಾಯಿಂಟ್ ನಂಬರ್ ಒನ್, ನೀರು. ಎಷ್ಟು ನೀರನ್ನ ನೀವು ಕುಡಿಬೇಕು? ಒಂದು ದಿನಕ್ಕೆ ಎರಡರಿಂದ ಮೂರು ಲೀಟರ್ ನೀರು ಕಂಪಲ್ಸರಿಯಾಗಿ ಕುಡಿತೀನಿ ಅಂತ ಮನ್ಸು ಮಾಡ್ಕೊಳ್ಳಿ. ಗ್ಲಾಸಲ್ಲಿ ಕುಡಿಬೇಡಿ, ಒಂದು ಬಾಟಲ್ ಮಾಡ್ಕೊಳ್ಳಿ, ಸ್ಟೀಲ್ ಬಾಟಲ್ ಇಟ್ಕೊಳ್ಳಿ. ಒಂದು ಒಂದು ಲೀಟರ್ ಬಾಟಲ್ನ ಇಟ್ಕೊಂಡ್ರೆ ಅದನ್ನು ಒಂದು ದಿನಕ್ಕೆ ಮೂರು ಬಾಟಲ್ ನಾನು ಖಾಲಿ ಮಾಡ್ತೀನಿ ಅಂತ ಮನ್ಸು ಮಾಡಿ. ನೀವು ಅಕಸ್ಮಾತ್ ಎಳ್ನೀರು ಕುಡಿತಾ ಇದ್ರೆ ಅಥವಾ ಡಿಟಾಕ್ಸ್ ಡ್ರಿಂಕ್ ಅಂದರೆ ನೀರಲ್ಲಿ ಜೀರಿಗೆ ಹಾಕಿ ಕುದಿಸಿ ಕುಡಿಯೋದು, ಸೋಪಿನ ಕಾಳನ್ನ ಕುದಿಸಿ ಕುಡಿಯೋದು, ಸೊ ಈ ಥರ ಡಿಟಾಕ್ಸ್ ಡ್ರಿಂಕ್ಗಳನ್ನು ಕೂಡ ನೀವು ಮಾಡ್ಕೊಂಡು ಕುಡಿಬೋದು. ವಾಟರ್ ಇಂಟೇಕ್ ಜಾಸ್ತಿ ಇರಬೇಕು ಅಷ್ಟೇ. ಅದು ನೀರಾದರೂ ಆಯಿತು, ಡಿಟಾಕ್ಸ್ ವಾಟರ್ ಆದರೂ ಆಯಿತು, ಯಾವುದೋ ಒಂದು ರೂಪದಲ್ಲಿ ನೀವು ಅದನ್ನು ತಗೊಳ್ತಾ ಬನ್ನಿ.
ಸರಿ, ಇನ್ನು ಊಟದ ವಿಚಾರಕ್ಕೆ ಬಂದರೆ ಊಟನ ತುಂಬ ನಿಧಾನಕ್ಕೆ ಕುತ್ಕೊಂಡು ಮಾಡಿ. ಬ್ರೇಕ್ಫಾಸ್ಟ್ ಇರಲಿ, ಲಂಚ್ ಇರಲಿ, ಡಿನ್ನರ್ ಇರಲಿ, ನಿಧಾನಕ್ಕೆ ಊಟ ಮಾಡಿ. ಊಟ ಮಾಡುವಾಗ ಮೊಬೈಲ್ ಫೋನ್ಸ್ ಅಥವಾ ಟಿ ವಿ ಯಾವುದ್ರ ಎದುರುಗಡೆನೂ ಕುತ್ಕೋಬೇಡಿ. ಅದೆಲ್ಲದನ್ನು ಇಟ್ಬಿಟ್ಟು ಚಿಕ್ಕ ಚಿಕ್ಕ ಪೋರ್ಷನ್ಸ್ ತಗೊಳ್ಳಿ. ಚಿಕ್ಕ ಪೋರ್ಷನ್ಸ್ ತಗೊಂಡಾಗ ನಿಮಗೆ ಹೊಟ್ಟೆ ಬೇಗ ತುಂಬತ್ತೆ. ಒಂದು ಚಪಾತಿ ತಗೊಂಡು ಸಿಕ್ಕಾಪಟ್ಟೆ ಪಲ್ಯ, ಮೊಸರು, ತರಕಾರಿ, ಸಲಾಡು, ಉಪ್ಪಿನಕಾಯಿ ಈ ಥರ ಎಲ್ಲ ಇಟ್ಕೊಂಡಾಗ ನಿಮಗೆ ಹೊಟ್ಟೆ ಬೇಗ ತುಂಬತ್ತೆ. ಒಂದು ಚಪಾತಿನೇ ಸಾಕು ಅಂತ ಅನ್ಸ್ಬಿಡುತ್ತೆ. ಚಿಕ್ಕ ಚಿಕ್ಕ ಬೈಟ್ ತಗೊಂಡು ಚೆನ್ನಾಗಿ ಅಗದು ನೀವು ನುಂಗಿದಾಗ ಡೈಜೆಷನ್ ತುಂಬಾ ಚೆನ್ನಾಗಾಗತ್ತೆ. ನಿಮ್ಮ ಹೊಟ್ಟೆಲಿ ಯಾವುದು ಸಮಸ್ಯೆ ಇರಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿಡ್. ಇದೆಲ್ಲದನ್ನು ನೀವು ಟ್ರೈ ಮಾಡಿ ಒಂದು ತಿಂಗಳಲ್ಲಿ ವೆಯ್ಟ್ ಲಾಸ್ ಯಾಕಾಗಲ್ಲ ನಾನು ನೋಡ್ತೀನಿ. ಹಾಗೆ ಮೊಸರನ್ನ ಕಂಪಲ್ಸರಿ ಏನಂಗೆ ಮಾಡಿ. ಮೊಸರಲ್ಲಿ ಏನಂದ್ರೆ ನಮ್ಮ ಜೀರ್ಣಶಕ್ತಿಗೆ ಬೇಕಾಗಿರುವಂಥ ಪ್ರೋಬಯೋಟಿಕ್ಸ್ ಇರುತ್ತೆ, ಅದು ತುಂಬ ಒಳ್ಳೆಯದು ನಮ್ಮ ಜೀರ್ಣಶಕ್ತಿಗೆ. ಹಾಗಾಗಿ ಆದಷ್ಟು ಮೊಸರನ್ನ, ಮಜ್ಜಿಗೆಯನ್ನ ನಿಮ್ಮ ಊಟದಲ್ಲಿ, ಮಧ್ಯಾಹ್ನದ ಊಟದಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಬೆಳಗ್ಗೆ ಬೆಳಗ್ಗೆನೆ ಹಾಲು ಕುಡಿಯೋದು ಅದೆಲ್ಲ ಮಾಡಬೇಡಿ, ಹಾಲು ನಿಷಿದ್ಧ. ಹಾಲು ಕುಡಿಯೋ ಅಭ್ಯಾಸ ಇದೆ ನನಗೆ, ಬೇಕೇ ಬೇಕು ಪ್ರತಿದಿನ ಹಾಲು ಅಂದರೆ ರಾತ್ರಿ ಮಲಗೋ ಮುಂಚೆ ನೀವು ಹಾಲು ಕುಡಿಬೋದೇ ಹೊರತು ಬೆಳಗಿನ ಹೊತ್ತು ನಿಮ್ಮ ಬ್ರೇಕ್ಫಾಸ್ಟ್ ಟೈಮಲ್ಲಿ ಹಾಲು ಕುಡಿಯೋದೆಲ್ಲ ಮಾಡಬೇಡಿ. ಬ್ರೇಕ್ಫಾಸ್ಟ್ ಟೈಮಲ್ಲಿ ಆದಷ್ಟು ಹಣ್ಣು ತರಕಾರಿಗಳನ್ನು ಜಾಸ್ತಿ ಯೂಸ್ ಮಾಡಿ. ಹಾಗೆ ಊಟದ ಮಧ್ಯೆ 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 ತುಂಬ ನೀರು ಕುಡಿಬೇಡಿ. ಊಟ ಮುಗಿದ್ರಂತನೂ ಸಿಗ್ ಮುಗಿದ ತಕ್ಷಣನೇ ಅರ್ಧ ಲೀಟ್ರ್ ನೀರು ಕುಡಿದ್ಬಿಟ್ರೆ ನಮ್ಮ ಹೊಟ್ಟೆಯಲ್ಲಿರುವಂಥ ಅಗ್ನಿ, ಅಂದರೆ ನಮ್ಮ ಊಟನ ಡೈಜೆಷನ್ ಮಾಡೋಕ್ಕೆ ಅಗ್ನಿ ಇರುತ್ತೆ. ಆ ಬಿಸಿ ನಮ್ಮ ಊಟನ ಚೆನ್ನಾಗಿ ಡೈಜೆಷನ್ ಮಾಡಿ ಅದು ನಮ್ಮ ಬೇಕಾಗಿರುವಂಥ ಎಲ್ಲ ಅಂಶಗಳನ್ನು, ನ್ಯೂಟ್ರಿಯೆಂಟ್ಸ್ ನಮ್ಮ ಬಾಡಿಗೆ ಸಪ್ಲೈ ಮಾಡುತ್ತೆ. ಆದರೆ ಆ ಅಗ್ನಿ ಕೆಲಸ ಮಾಡೋಕ್ಕೆ ಶುರು ಮಾಡೋಕ್ಕೆ ಮುಂಚೆನೇ ನಾವು ನೀರು ಕುಡಿದ ತಕ್ಷಣ ಅಗ್ನಿ ತಣ್ಣಗಾಗತ್ತೆ. ಆಗ ಜೀರ್ಣಕ್ರಿಯೆ ತುಂಬ ತಡವಾಗತ್ತೆ. ಇದರಿಂದ ಊಟ ಆದ ತಕ್ಷಣ ನೀರು ಕುಡಿಬೇಡಿ, ಒಂದು ಅರ್ಧ ಗಂಟೆ ಬಿಟ್ಟು ನೀರು ಕುಡಿದ್ರೆ ನಿಮ್ಮ ಡೈಜೆಷನ್ ತುಂಬ ಚೆನ್ನಾಗಾಗತ್ತೆ. ಹಾಗೆ ಫ್ಯಾಟಿ ಫುಡ್ನ ಅವಾಯ್ಡ್ ಮಾಡಿ. ಫ್ಯಾಟ್ಸಲ್ಲಿ good fat and bad fat ಎರಡು ಥರ ಇದೆ. ನೀವು ತುಪ್ಪನ ಪ್ರತಿದಿನ ಒಂದು ಚಮಚ ತುಪ್ಪನ ನಿಮ್ಮ ಡಯಟಲ್ಲಿ ಆ್ಯಡ್ ಮಾಡಿಕೊಳ್ಳೇಬೇಕು. Because ನಮ್ಮ ತುಪ್ಪ ನಮ್ಮ ಬೋನ್ಸಿಗೆ ತುಂಬ ಒಳ್ಳೆಯದು. ಮುಂಚಿಂದಲೂ ನಮ್ಮ ಮನೆಗಳಲ್ಲಿ ತಿಂತಾ ಬಂದಿದ್ದೀವಿ ಅಂದಮೇಲೆ ಈಗ ಯಾಕೆ ಬಿಡಬೇಕಲ್ವಾ? ಸೊ ತುಪ್ಪನ ಒಂದು ಚಮಚ ತುಪ್ಪನ ಪ್ರತಿದಿನ ತಗೊಳ್ಳಿ. ಆದರೆ ಬ್ಯಾಡ್ ಫ್ಯಾಟ್ ಅಂದರೆ ಸಿಕ್ಕಾಪಟ್ಟೆ ಬೆಣ್ಣೆ ತಿನ್ನೋದು, ಸಿಕ್ಕಾಪಟ್ಟೆ ಚೀಸ್ ಹಾಕೊಳ್ಳೋದು, ಅಥವಾ ಎಣ್ಣೆ ಜಾಸ್ತಿ ಹಾಕ್ಬಿಟ್ಟು ಅಡುಗೆ ಮಾಡೋದು, ಅಥವಾ ಎಣ್ಣೆಲಿ ಕರ್ದಿರೋ ಪದಾರ್ಥಗಳನ್ನು chips, pizza, burgers, fatty foods, junk ಫುಡ್ಸ್ನ add ಮಾಡ್ಕೊಳ್ಳೋದು ನಮ್ಮ ಬಾಡಿಗೆ ಬ್ಯಾಡ್ ಕೊಲೆಸ್ಟ್ರಾಲ್ನ ಆ್ಯಡ್ ಮಾಡ್ತಾ ಹೋಗುತ್ತೆ. ಆದಷ್ಟು ಈ ಥರದ ಫ್ಯಾಟ್ಗಳನ್ನು ಅವಾಯ್ಡ್ ಮಾಡಿ. ಜೊತೆಗೆ ತುಂಬ ತುಂಬ ದೊಡ್ಡ ದೊಡ್ಡ ಸೆಲೆಬ್ರಿಟೀಸು, ಎಕ್ಸಾಂಪಲ್ ವಿರಾಟ್ ಕೊಹ್ಲಿ ಎಕ್ಸಾಂಪಲ್ ಕೊಡ ಕೊಡ್ತಾ ಇದ್ದೀನಿ ಅಷ್ಟೇ. ಇವರೆಲ್ಲ ವೆಜಿಟೇರಿಯನ್ಸ್ ಆಗಿದ್ದಾರೆ, ಕಂಪ್ಲೀಟ್ಲಿ pure ವೆಜಿಟೇರಿಯನ್ಸ್ ಆಗಿದ್ದಾರೆ. Because ನಮ್ಮ ದೇಹಕ್ಕೆ ನಾನ್ ವೆಜ್ ಅವಶ್ಯಕತೆ ಇಲ್ಲ. ನಮ್ಮ ದೇಹ ಈ ಸೊಪ್ಪು ತರಕಾರಿಗಳನ್ನ ತಿಂದು ಜೀರ್ಣ ಮಾಡ್ಕೊಳ್ಳೋ ಶಕ್ತಿ ಇದ್ದಾಗ ನಮ್ಗೆ ನಾನ್ ವೆಜ್ ತಿನ್ನೋ ಅವಶ್ಯಕತೆ ಇಲ್ಲ. ಹಾಗೆ ಮೀಟ್ ಆ್ಯಂಡ್ ಏನು ಹೇಳ್ತಾರೆ ನನಗೆ ಹೆಸರುಗಳು ಗೊತ್ತಿಲ್ಲ. ಚಿಕನಲ್ಲೇನೋ ಪ್ರೋಟೀನ್ ಇರುತ್ತೆ, ಓಕೆ, ಒಂದು ಲಿಮಿಟೆಡ್ ಅಲ್ಲೇ ಚಿಕನ್ ತಿನ್ಬೋದು ಅಂತ ಹೇಳ್ತಾರೆ, ಎಗ್ಸ್ ತಿನ್ಬೋದು. ಅದು ಬಿಟ್ಟರೆ ಮೀಟ್ ಹಾಗೆ ಇನ್ನು ಉಳಿದಿರೋವಂಥ ನಾನ್ ವೆಜಿಟೇರಿಯನ್ food ಏನಿದೆ ನಮ್ಮ ದೇಹದಲ್ಲಿ ಜೀರ್ಣ ಆಗೋದಕ್ಕಿಂತ ಬಾಡಿಯಲ್ಲಿ ಬೇ ಬೇಡದೇ ಇರುವಂಥ ಫ್ಯಾಟ್ನ ಜಾಸ್ತಿ ಮಾಡುತ್ತೆ. ಅದನ್ನು ತಿನ್ನೋದ್ರಿಂದ ನಮ್ಮ ಮೆದುಳು ಕೂಡ ಸ್ಲೋ ಆಗಿ ವರ್ಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆದಷ್ಟು ನಾನ್ ವೆಜ್, ಅದರಲ್ಲೂ ಈ ಥರ ಫ್ಯಾಟಿ ನಾನ್ ವೆಜ್ನ ಅವಾಯ್ಡ್ ಮಾಡಿ. ಅದೆಲ್ಲದಕ್ಕಿಂತ ತುಂಬ ಮುಖ್ಯವಾದ ಪಾಯಿಂಟ್ ಏನು ಗೊತ್ತಾ? ಫುಡ್ಡನ್ನು ಆನ್ ಟೈಮ್ ತಗೊಳ್ಳಿ. ಹೌದು, ಬೆಳಗ್ಗೆ ಬ್ರೇಕ್ಫಾಸ್ಟ್ ಒಂದು ಎಂಟೂವರೆ ಆ ಸಮಯದಲ್ಲಿ ಒಳಗಡೆ ತಗೊಂಡ್ರೂ ಒಳ್ಳೆಯದು, ಎಂಟೂವರೆ ಅಷ್ಟರಲ್ಲಿ ತಗೊಂಡ್ರೆ ತುಂಬ ಒಳ್ಳೆಯದು. ಮಧ್ಯಾಹ್ನ ಲಂಚ್ ಒಂದು ಗಂಟೆ ಒಂದು ಗಂಟೆ ಒಳಗಡೆ, ಇನ್ನು ರಾತ್ರಿ ಡಿನ್ನರ್ ಏಳುವರೆಯಿಂದ ಎಂಟು ಗಂಟೆ ಒಳಗಡೆ. ಈ ಸಮಯನ ನೀವು ನಿಗದಿಪಡಿಸ್ಕೊಂಡು ಅದನ್ನು ಕಟ್ಟುನಿಟ್ಟಾಗಿ ಪಾಲಿಸ್ತಾ ಬನ್ನಿ. ನಮ್ಮದು ಜಾಯಿಂಟ್ ಫ್ಯಾಮಿಲಿ, ನಮ್ಮದು ಬಿಗ್ ಫ್ಯಾಮಿಲಿ, ನಮ್ದು ಆಗಲ್ಲ ನಮಗೆ ಆ ಥರ ಈ ಥರ ಅಂತ ಹೇಳೋರ್ಗೆ ಒಂದು ಮಾತು ಹೇಳ್ತೀನಿ. ಎಂಥ ಫ್ಯಾಮಿಲಿ ಇದ್ರೂ ನೀವು ಒಬ್ಬರು ಊಟ ಮಾಡಲಿಕ್ಕೆ ಯಾರು ನಿಮ್ಮನ್ನ ಅಬ್ಜೆಕ್ಟ್ ಮಾಡಲ್ಲ. ಟ್ರೈ ಮಾಡಿ, because ನೀವು ವೆಯ್ಟ್ ಲಾಸ್ ಮಾಡಬೇಕು ಅಥವಾ ಡಯಟ್ ಮಾಡಬೇಕು. ವೆಯ್ಟ್ ಲಾಸ್ ಡಯಟ್ ಎರಡೂ ಪದ ತಪ್ಪು ಪದ. ನೀವು ಹೆಲ್ದಿ ಆಗಬೇಕು, ಫಿಟ್ ಆಗಬೇಕು, ಎನರ್ಜಿ ಪಡ್ಕೋಬೇಕು ಅಂತಂದರೆ ಈ ನಾನು ಹೇಳೋ ಈ ಟಿಪ್ಸ್ಗಳನ್ನ ಹಂಡ್ರೆಡ್ ಪರ್ಸೆಂಟ್ ಫಾಲೋ ಮಾಡಲೇಬೇಕಾಗತ್ತೆ. ಸೊ ನಿಮ್ಮ ಊಟದ ಸಮಯಗಳನ್ನು ಈ ಟೈಮಿಗೆ ನಿಗದಿಪಡಿಸ್ಕೊಳ್ಳಿ. ಊಟ ಅಂದ ತಕ್ಷಣ ಇನ್ನೊಂದು ಪಾಯಿಂಟ್ ನಾ ಹೇಳಲೇಬೇಕು. ಎಲ್ಲರೂ ಪಿಜ್ಜಾ ತಿಂತಾ ಇರುವಾಗ ನಿಮಗೂ ಅನ್ಸುತ್ತೆ ಒಂದು ಚೂರು ಪಿಜ್ಜಾ ತಿನ್ಬೇಕಿತ್ತು ಅಥವಾ ಅಯ್ಯೋ ತಿನ್ಲಿಲ್ಲ ಅಯ್ಯೋ ತಿನ್ಲಿಲ್ಲ ಅಂತ ಚಿಂತೆ ಮಾಡಬೇಡಿ. ನಿಮ್ಮ ಬಾಡಿ ಎಷ್ಟು ಮಟ್ಟಿಗೆ ಡಿಟಾಕ್ಸ್ ಆಗಿ ಎನರ್ಜಿ ಇರುತ್ತೆ ನಿಮ್ಮ ಬಾಡಿಯಲ್ಲಿ ಅಂದರೆ ಒಂದು ಪೀಸ್ ಪಿಜ್ಜಾ ತಿನ್ನೋದ್ರಿಂದ ಏನೂ ಹಾಳಾಗಲ್ಲ. ಅಷ್ಟು ಕ್ರೇವಿಂಗ್ನ ಕಂಟ್ರೋಲ್ ಮಾಡ್ಕೋಬೇಡಿ. ಎಲ್ಲರೂ ತಿನ್ನುವಾಗ ನೀವು ಒಂದು ತುತ್ತು ಸ್ವೀಟ್ ತಿನ್ಬಿಡಿ ಅಥವಾ ನೀವು ಒಂದು ಪಿಜ್ಜಾ ತಿನ್ನಿ. ಅದೇ ಪ್ರತಿದಿನ ಮೂರು ಹೊತ್ತು ಅದನ್ನು ರೂಢಿ ಮಾಡ್ಕೋಬೇಡಿ. ಅಪರೂಪಕ್ಕೆ ಎಲ್ಲ ಚಂದ, ಅತಿ ಆದರೆ ಅಮೃತನೂ ವಿಷ. ಹಾಗೆ ಇನ್ನೂ ಕೆಲವು ಜನ ನಾ ಹೇಳೋದು ಕೇಳಿದೀನಿ, ರೈಸ್ ತಿನ್ಬೇಡಿ, ರೈಸ್ ತಿನ್ಬೇಡಿ, ರೈಸ್ ತಿನ್ಬೇಡಿ. No, it's a myth. Rice ತಿನ್ಬೇಕು. The at least ವಾರದಲ್ಲಿ ಒಂದು ನಾಲ್ಕರಿಂದ ಐದು ದಿನ ಅನ್ನ ಊಟ ಮಾಡಬಹುದು. ಮಧ್ಯಾಹ್ನದೊತ್ತು ನೀವು ಅನ್ನ ತಿನ್ನಿ, ಏನೂ ತಪ್ಪಿಲ್ಲ. ಪಲಾವೋ ಗೀ ರೈಸೋ ಏನೋ ಒಂದು ರೈಸು ರೈಸ್ ಐಟಮ್ನ ತಿನ್ನಿ. ಆದರೆ ಪೋಷನ್ ಕಡೆ ಗಮನ ಇರಲಿ. ಒಂದು ಊಟದ ತಟ್ಟೆ ಹೇಗಿರಬೇಕು ಅಂದರೆ, ನಾನೀಗ ಪಿಕ್ಚರ್ ಹಾಕ್ತೀನಿ ನೋಡಿ. ರೈಸು ಒಂದು ಬೌಲ್ ಆದರೆ ಸಾಂಬಾರ್ ಜಾಸ್ತಿ ಇರಬೇಕು, ತರಕಾರಿ ಜಾಸ್ತಿ ಇರಬೇಕು, ಸಲಾಡ್ ಇರಬೇಕು, ಮಜ್ಜಿಗೆ ಇರಬೇಕು, ತುಪ್ಪ ಇರಬೇಕು, ಉಪ್ಪಿನಕಾಯಿ ಇರಬೇಕು. ಇದೆಲ್ಲ ಇದ್ರೇ ಒಂದು ಕಂಪ್ಲೀಟ್ food. ರೈಸ್ನ ತಿನ್ನೋದನ್ನ ಬಿಡಬೇಡಿ. ವಾರದಲ್ಲಿ ಎರಡು ದಿನ ನೀವು ಮಿಲೆಟ್ಸ್ನ ತಗೋಬೋದು ರೈಸ್ ಬದಲಿಗೆ. ಆದರೆ ನಮ್ಮ ನಾವು ಅಕ್ಕಿನ ಬೆಳೀತಾ ಇದ್ದೀವಿ. ಸೌತ್ ಇಂಡಿಯನ್ಸ್ ಸ್ಪೆಷಲಿ ನಾವು ಅಕ್ಕಿನ ಬೆಳಿತೀವಿ. ನಮ್ಮ ಪರಿಸರದಲ್ಲಿ ನಾವು ಮುಂಚಿನ ಅಕ್ಕಿ ತಿನ್ಕೊಂಡು ಬೆಳೆ ಬಂದಿದ್ದೀವಿ ಅಂದಮೇಲೆ ನಾವು ಯಾಕೆ ಅನ್ನ ಊಟ ಮಾಡಬಾರ್ದು? ಈ ಪಾಯಿಂಟನ್ನು ನೆನಪಿಟ್ಕೊಳ್ಳಿ. ಅನ್ನನ ಸ್ಕಿಪ್ ಮಾಡಬೇಡಿ. ಬಟ್ ತಟ್ಟೆ ತುಂಬ ಅನ್ನ ಹಾಕೊಂಡು ಊಟ ಮಾಡೋದಕ್ಕಿಂತ ಒಂದು ಜಾಮೂನ್ ಬಟ್ಟಲು ಅಂತ ಹೇಳ್ತೀವಲ್ಲ, ಆ ಚಿಕ್ಕ ಬೌಲಲ್ಲಿ ರೈಸ್ ತಗೊಂಡು ಇನ್ನು ಬಾಕಿ ತರಕಾರಿ, ಪಲ್ಯಗಳು, ಉಪ್ಪಿನಕಾಯಿ, ಸಾಂಬಾರು, ಮೊಸರು, ಮಜ್ಜಿಗೆ ಇಷ್ಟು ತಿಂದಾಗ ಕಂಪ್ಲೀಟಾಗಿ ಹೊಟ್ಟೆ ಫುಲ್ ಆಗುತ್ತೆ. ಸೊ ರೈಸ್ ಸ್ಕಿಪ್ ಮಾಡೋ ಅವಶ್ಯಕತೆ ಇಲ್ಲ. ಗುಡ್ ನ್ಯೂಸ್ ಅಲ್ವಾ? ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ, ಡಯಟ್ ಅಂತ ಅಂದ ತಕ್ಷಣ ಊಟ ಬಿಟ್ಬಿಡ್ಬೇಕು ಕಂಪ್ಲೀಟಾಗಿ. ನಾನು ಬೆಳಗ್ಗೆ ನೀರು ಕುಡ್ಕೊಂಡಿದ್ನಪ್ಪ. ಕೆಲವ್ರು ಇದ್ದಾರೆ ಹೇಗೆ ಹೇಳ್ತಾರೆ ಅಂತಂದರೆ, ಬೆಳಗ್ಗೆ ನಾನು ಏನೂ ತಿಂದಿಲ್ಲ, ಬೆಳಗ್ಗೆಯಿಂದ ಖಾಲಿ ಹೊಟ್ಟೆ, ಅದಕ್ಕೆ ಈಗ ಹೊಟ್ಟೆ ತುಂಬ ಊಟ ಮಾಡಿದೆ, ನಾನು ಬೆಳಗ್ಗೆ ತಿಂದಿಲ್ಲ, ಈಗ ಹೊಟ್ಟೆ ತುಂಬ ಊಟ ಮಾಡಿದ್ರೆ ಏನಾಗುತ್ತೆ ಅಂತ ಕೇಳ್ತಾರೆ. ಅವ್ರಿಗೇನು ಹೇಳಿ, ಅದು ತಪ್ಪು. ಬೆಳಗ್ಗೆ ನೀವು ಎಷ್ಟು ತಿನ್ಬೇಕೋ ಅಷ್ಟು ಸ್ವಲ್ಪ ಬ್ರೇಕ್ಫಾಸ್ಟ್ ತಿನ್ಕೊಂಡು ಮಧ್ಯಾಹ್ನ ಊಟ ಎಷ್ಟು ತಿನ್ಬೇಕೋ ಅಷ್ಟು ತಿನ್ನಿ. ಬೆಳಗ್ಗೆದು ಸೇರ್ಕೊಂಡು ಮಧ್ಯಾಹ್ನ ತಿಂದಾಗ ಡೈಜೆಷನ್ ಆಗೋದು ಅದೇ ಹೊಟ್ಟೆ ತಾನೇ. ಬೆಳಗ್ಗೆ ಒಂಥರ ಹೊಟ್ಟೆ, ಮಧ್ಯಾಹ್ನ ಒಂಥರ ಹೊಟ್ಟೆ, ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಚೇಂಜ್ ಆಗಲ್ಲ. ಅದೇ ಡೈಜೆಸ್ಟಿವ್ ಸಿಸ್ಟಮ್ಗೆ ನೀವು ಒಂದು ಹತ್ತು ಕೆ ಜಿ ಭಾರನ ಎತ್ಕೋಬೋದು. ನಿಮಗೆ ಒಂದು ಐವತ್ತು ಕೆ ಜಿ ಭಾರನ ತಲೆ ಮೇಲೆ ಹೊರಿಸಿದ್ರೆ ಎತ್ಕೊಳಕ್ಕಾಗತ್ತಾ? ಇಲ್ಲ. ಅದೇ ಥರ ಡೈಜೆಸ್ಟಿವ್ ಸಿಸ್ಟಮ್ಗೆ ಒಂದೇ ಸಲ ಡಂಪ್ ಮಾಡಿಬಿಟ್ರೆ ಅದು ಡೈಜೆಸ್ಟಿವ್ ಸಿಸ್ಟಮ್ ಕೆಟ್ಟು ಹೋಗುತ್ತೆ, food ಪಾಯ್ಸನಿಂಗ್ ಆಗಿ ಸ್ಟಾರ್ಟ್ ಆಗುತ್ತೆ. ಇಲ್ಲ ಅಂದರೆ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಇಂಬ್ಯಾಲೆನ್ಸ್ ಆಗಿ ನಮಗೆ ನೆಕ್ಸ್ಟ್ ಊಟನೂ ಸೇರಲ್ಲ, ಅಥವಾ ಅದು ಫ್ಯಾಟ್ ಆಗಿ ಅಲ್ಲೇ ಕುತ್ಕೊಳ್ಳುತ್ತೆ. ಇದೆಲ್ಲದು ಕಾರಣ ನಮಗೆ ಹೊಟ್ಟೆ ಬರಲಿಕ್ಕೆ, ದಪ್ಪ ಆಗಲಿಕ್ಕೆ. ಹಾಗೆ food ಕಂಟ್ರೋಲ್ ಮಾಡೋದನ್ನ ಕಲ್ತ್ಕೊಳ್ಳಿ. food ಕಂಟ್ರೋಲ್ ಅಂದರೆ ಸಿಕ್ಕಾಬಟ್ಟೆ ತಿನ್ನೋದಕ್ಕಿಂತ ಎಲ್ಲಾದರೂ ತಿನ್ನಿ, ಪೋರ್ಷನ್ ಕಮ್ ಕಡಿಮೆ ಮಾಡ್ತಾ ಬನ್ನಿ. ಒಂದು ಬಟ್ಲು ನಾನು ಹೇಳ್ದಂಗೆ ಊಟದ ತಟ್ಟೆ ತುಂಬ ಕಲರ್ಫುಲ್ ಆಗಿರಬೇಕು, ಹಣ್ಣಿರಬೇಕು, ತರಕಾರಿ ಇರಬೇಕು, ಸಲಾಡ್ ಇರಬೇಕು, ಉಪ್ಪಿನಕಾಯಿ ಇರಬೇಕು, ಅನ್ನನೂ ಇರಬೇಕು, ರಸಮೂ ಇರಬೇಕು. ತಿನ್ನೋ ಒಂದು ಜಾಮೂನ್ ಬಟ್ಲು ಅನ್ನನ ಮೂರು ಭಾಗ ಮಾಡಿ ಸಾರು, ರಸಮು, ಮೊಸರು ಅಂತ ಮೂರು ಭಾಗದಲ್ಲೂ ತಿನ್ನಿ. ಕಂಪ್ಲೀಟ್ ಆಯ್ತಲ್ಲ food. ಅಯ್ಯೋ ನಾನು ಬರೀ ಸಾರನ್ನ ತಿಂದ್ಬಿಟ್ಟೆ, ಈಗ ನಾನು ಮೊಸರನ್ನಕ್ಕೆ ಏನು ಮತ್ತೆ ಅನ್ನ ಹಾಕೊಳ್ತೀನಿ, ಇದಲ್ಲ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನು ಗೊತ್ತಾ, ನಮ್ಮ ಲೋಕಲ್ ಅಲ್ಲಿ ಬೆಳೆಯುವಂಥ ತರಕಾರಿ ಹಣ್ಣುಗಳನ್ನ ಹೆಚ್ಚೆಚ್ಚು ಸೇವಿಸಿ. ಸ್ಕಿನ್ ಗ್ಲೋ ಆಗಬೇಕು. ನೋಡಿ ಇವಾಗ ಕಮೆಂಟ್ ಮಾಡ್ತೀರಾ ಇನ್ನು ಸ್ವಲ್ಪ ಹೊತ್ತಿಗೆ, ಮ್ಯಾಮ್ ನಿಮ್ಮ ಸ್ಕಿನ್ ಗ್ಲೋ ಇದೆ ಹೇಗೆ ಅಂತ. ನಾನು ಹೆಚ್ಚು ಹಣ್ಣುಗಳನ್ನು ತಿಂತೀನಿ, ತರಕಾರಿಗಿಂತ ಹೆಚ್ಚು ಹಣ್ಣುಗಳನ್ನು ತಿಂತೀನಿ. ತರಕಾರಿ ತಿಂತೀನಿ, ನಂಗೆ ತುಂಬ ಇಷ್ಟ ಅಂತಂದರೆ ಹಣ್ಣುಗಳು. ಸೊ ಹೆಚ್ಚೆಚ್ಚು ಲೋಕಲ್ ಹಣ್ಣುಗಳನ್ನು ತಿನ್ನಿ, ಹೆಚ್ಚೆಚ್ಚು ತರಕಾರಿಗಳನ್ನು ತಿನ್ನಿ, ಕಟ್ ಮಾಡದೆ ಆದಷ್ಟು ಹೋಲ್ ಫ್ರೂಟ್ನ ತಿನ್ನಿ. ಹಾಗೆ ಜ್ಯೂಸ್ ಮಾಡುವ ಕೋಲ್ಡ್ ಪ್ರೆಸ್ಡ್ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಅದನ್ನು ಮಿಕ್ಸರಲ್ಲಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಅದರಲ್ಲಿರೋ ಎಲ್ಲ ಅಂಶಗಳು ಹೊರಟೋಗಿರುತ್ತೆ. ನೋಡಿ ಕೆಲವರು ಪ್ರತಿದಿನ ನಾನು ಜ್ಯೂಸ್ ಕುಡಿತೀನಿ, ಅದು ಕಷಾಯ ಕುಡಿತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂದರೂ ಸ್ಕಿನ್ ಗ್ಲೋ ಇರಲ್ಲ, ಏನೋ ಡಲ್ ಇರುತ್ತೆ, ಫೇಸ್ ಯಾವಾಗಲೂ ಡಲ್ ಇರುತ್ತೆ. ಅದು ತೋರಿಸುತ್ತೆ ಏನಂದ್ರೆ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಪೌಷ್ಟಿಕಾಂಶಗಳು, ನಾರಿನ ಅಂಶ ಅಂದ್ರೆ ಫೈಬರ್ ನಮ್ಮ ದೇಹದಲ್ಲಿ ಇಲ್ಲ, ಹಾಗೆ ನಮ್ಮ ದೇಹಕ್ಕೆ ಬೇಕಾದಂಥ ಅಷ್ಟು ಪೌಷ್ಟಿಕಾಂಶಗಳು ಕೊರತೆ ಇದೆ ಅಂತ. ಇದಕ್ಕೇನ್ ಮಾಡ್ಬೇಕು? ಬ್ಯೂಟಿ ಪಾರ್ಲರ್ಗೆ ಹೋಗ್ಬೇಕು. ಇಲ್ಲ, ಒಳಗಿನ ಸೌಂದರ್ಯ ತುಂಬಾ ಮುಖ್ಯ. ನಾವೇನ್ ತಿಂತೀವಿ ಅನ್ನೋದು ನಮ್ಮ ಫೇಸಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಆದಷ್ಟು ಹಣ್ಣು ತರಕಾರಿಗಳನ್ನ ಹೆಚ್ಚೆಚ್ಚು ಸೇವಿಸಿ, ಇದರಿಂದ ನಮ್ಮ ಸ್ಕಿನ್, ಕೂದಲು ಎಲ್ಲದೂ ಚೆನ್ನಾಗಿ ಬೆಳೆಯುತ್ತೆ. ಇದೆಲ್ಲದ್ರ ಜೊತೆಗೆ ಒಂಚೂರು ಎಕ್ಸಸೈಸ್ ಮಾಡಲೇಬೇಕಾಗುತ್ತೆ. ಅಂದ್ರೆ ಒಂದು ಇಪ್ಪತ್ತು ನಿಮಿಷ ವಾಕ್ ಮಾಡಿ, ಇನ್ನೊಂದು ಹತ್ತು ಹದಿನೈದು ನಿಮಿಷ ಅಥವಾ ಇಪ್ಪತ್ತು ನಿಮಿಷ, ಟೋಟಲಿ ಪ್ರತಿದಿನ ನಲವತ್ತು ನಿಮಿಷ ನಾನು ವರ್ಕೌಟ್ ಮಾಡ್ತೀನಿ ಅಂತ ಪ್ಲಾನ್ ಮಾಡ್ಕೊಳ್ಳಿ. ಬೆಳಗ್ಗೆ ಇಪ್ಪತ್ತು ನಿಮಿಷ ವಾಕ್ ಮಾಡಿದ್ರೆ ಸಂಜೆ ಇಪ್ಪತ್ತು ನಿಮಿಷ ಯೋಗ, ಅಥವಾ ನಿಮಗೆ ಎಕ್ಸಸೈಸ್ ಗೊತ್ತಿದ್ರೆ ಎಕ್ಸಸೈಸ್ ವಾರ್ಮ್ ಅಪ್ ಆದರೂ ಮಾಡಿ. ಬಟ್ ಮಿಸ್ ಮಾಡದೆ ಪ್ರತಿದಿನ ನಲವತ್ತು ನಿಮಿಷ, ಬೆಳಗ್ಗೆ ಇಪ್ಪತ್ತು ಸಂಜೆ ಇಪ್ಪತ್ತು, ಒಂದೇ ಸರಿಗೆ ನಲವತ್ತು ನಿಮಿಷ ಆಗದೇ ಇದ್ದರೆ, ಆದರೆ ಒಂದೇ ಸಲ ಮಾಡಿ ಅದು ಒಳ್ಳೆಯದು. ಬಟ್ ನಾನು ತೆಳ್ಳಗಾಗ್ಬಿಡ್ತೀನಿ ಇವತ್ತು ಅಂತೇಳಿ ಒಂದೇ ಸಲಕ್ಕೆ ಗಂಟೆಗಟ್ಟಲೆ ವಾಕ್ ಮಾಡೋದು, ಗಂಟೆಗಟ್ಟಲೆ ಎಕ್ಸಸೈಸ್ ಮಾಡೋದು ಯಾವ ಡಿಫ್ರೆನ್ಸು ಮಾಡಲ್ಲ ನಿಮ್ಮ ಬಾಡಿಯಲ್ಲಿ. ಕೆಲವರು ಹೇಳ್ತಾರೆ, ಕೇಳಿದಿರಾ, ನಾನು ಎಷ್ಟು ವರ್ಕೌಟ್ ಮಾಡಿದ್ದೀನಿ, ಅಷ್ಟು ಡಯಟ್ ಮಾಡಿದ್ದೀನಿ, ತೆಳ್ಳಗೇ ಆಗ್ತಿಲ್ಲ ಅಂತ. ಇಲ್ಲ, ಇದು ಒಂದು ಕಲೆ, ಇದನ್ನ ಕಲ್ತ್ಕೊಳ್ಳೋ ತನಕ ಅಷ್ಟೇ. ಕಲ್ತ್ಕೊಂಡಾಗ ಅದು ಹಿಡಿತಕ್ಕೆ ಸಿಗುತ್ತೆ. ನನಗೆ ಸುಮಾರು ಜನ ನನ್ನ ಫ್ರೆಂಡ್ಸ್ ಆಗಲಿ ರಿಲೇಟಿವ್ಸ್ ಆಗಲಿ ಹೇಳೋದು, ನೀನು ದಪ್ಪ ಆಗಿದೆ ಅಂತ ಏನು ಚಿಂತೆ ಮಾಡಬೇಡ, ನಿನಗೆ ಗೊತ್ತಲ್ವಾ ತೆಳ್ಳಗಾಗೋದು ಅಂತ. ಅಫ್ಕೋರ್ಸ್ ನನ್ ನನಗೆ ತುಂಬ ಗೊತ್ತು, ನಾಲೆಜ್ ಇದೆ ಅದು ಏನು ಮಾಡ್ಬೇಕಂತ. ಕೆಲವೊಂದ್ಸಲ ನಾನು ನಾಳೆ ಅಲ್ಲಿಗೆ ಹೋಗ್ಬೇಕಾ, ಅಲ್ಲಿಗೆ ಹೋಗಿ ಬಂದ್ಮೇಲೆ ಮಾಡೋಣ, ನಾಳೆ ಅಮಾವಾಸ್ಯೆ ಪೂಜೆ ಮುಗಿಸ್ಕೊಂಡು ನಾಡ್ದ್ರಿಂದ ಮಾಡೋಣ, ಇದು ನಂದು ಯಾವಾಗಲೂ ಕಾನ್ಸಂಟ್ರೇಷನ್ ಏನಿರುತ್ತೆ ಬೇರೆ ಕಡೆನೇ ಇರುತ್ತೆ. ಪೂಜೆ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂದ್ಕೊಂಡು ನಾನು ಕೆಲವೊಂದ್ಸಲ ಮಿಸ್ ಮಾಡಿ ವೇಟ್ ಗೇನ್ ಆಗಿರ್ತೀನಿ. ಬಟ್ ಡೆಫಿನೆಟ್ಲಿ ನನ್ನ ಜರ್ನಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, weight lose journey, weight loss journey ನಂದು ಸ್ಟಾರ್ಟ್ ಆಗಿದೆ. ನನ್ನ ಜೊತೆ ನೀವು ಸ್ಟಾರ್ಟ್ ಮಾಡಿ, ನಾಳೆ ಬೆಳಗಿಂದನೇ ನೀವು ಚೇಂಜ್ ಮಾಡ್ಕೊಳ್ಳಿ, ನಾನು ಚೇಂಜ್ ಮಾಡ್ಕೊಳ್ತೀನಿ. ತೆಳ್ಳಗಿರೋರ್ಗೂ ಕೂಡ ಹೇಳ್ತಾ ಇದ್ದೀನಿ, ನೀವು ಮಾಡಿ, ನಿಮಗೆ ಎನರ್ಜಿ ಬರುತ್ತೆ. ನಾನು ತೆಳ್ಳಗಿದ್ದೀನಿ, ನನಗೆ ಏನು ಮಾಡೋದು ಬೇಡ ಅಂದರೆ ಇಲ್ಲ, ಹೆಚ್ಚು ತರಕಾರಿ ಹಣ್ಣುಗಳು ತಿನ್ನೋದ್ರಿಂದ ನಿಮಗೆ ಎನರ್ಜಿ ಬರುತ್ತೆ, ತುಂಬ ಹೊತ್ತು ನಿಂತ್ಕೊಳ್ಳೋಕ್ಕೆ ಸ್ಟ್ಯಾಮಿನಾ ಬರುತ್ತೆ, ಕೆಲಸ ಮಾಡಲಿಕ್ಕೆ ಎನರ್ಜಿ ಇರುತ್ತೆ. Next point, dinner time. Dinner time ಏಳರಿಂದ ಎಂಟು ಗಂಟೆ ಒಳಗಡೆ ಊಟ ಮಾಡಿ ಅಂತಂತ ಹೇಳ್ಬಿಟ್ಟೆ. ಆದರೆ ಆ ಡಿನ್ನರಲ್ಲಿ ರೈಸ್ ಅಪ್ಪಿ ತಪ್ಪಿನೂ ಬೇಡ. ರಾತ್ರಿ ಹೊತ್ತು ರೈಸ್ ತಿನ್ನೋದಕ್ಕಿಂತ ಚಿಕ್ಕ ಪೋರ್ಷನ್, ಕಡಿಮೆ ಪ್ರಮಾಣದಲ್ಲಿ ಮಿಲೆಟ್ಸೋ, ರಾಗಿ, ಜೋಳ, ಚಪಾತಿ ಯಾವುದಾದ್ರೂ ಸರಿ ಅನ್ನ ಬಿಟ್ಬಿಟ್ಟು ಆ ರಾತ್ರಿ ಊಟದಲ್ಲಿ ಈ ಥರ ಅಂಶಗಳನ್ನು ಸೇರಿಸ್ಕೊಳ್ಳಿ. ಹಾಗೆ ಊಟ ನೀವು ಮಲ್ಗೋಕ್ಕಿಂತ ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆ ಮುಂಚೆ ಊಟ ಮಾಡಲೇಬೇಕು, ಇಲ್ಲಾಂದರೆ ನಿಮ್ಮ ಡೈಜೆಷನ್ ಪ್ರಾಬ್ಲಮ್ ಮತ್ತೆ ಸ್ಟಾರ್ಟ್ ಆಗುತ್ತೆ, ವೆಯ್ಟ್ ಗೇನ್ ಆಗ್ತೀರಾ. ಸೊ ಸಂಜೆ ಊಟ ಎಲ್ಲರಿಗಿಂತ ಮುಂಚೆ ಮಾಡಿ, ಬಟ್ ಮುದ್ದೆ, ರೊಟ್ಟಿ, ಚಪಾತಿ ಏನಾದರೂ ಈ ಥರ ತಗೊಳ್ಳಿ, ಪೋರ್ಷನ್ ಕಡಿಮೆ ಇರಲಿ, ರೈಸ್ ಮಾತ್ರ ರಾತ್ರಿ ಊಟದಲ್ಲಿ ಬೇಡ. ಇಷ್ಟೆಲ್ಲ ಮಾಡಿನೂ ಕೆಲವರು ಒಳ್ಳೆ ತೆಳ್ಳಗಾದ ತಕ್ಷಣ ವಯಸ್ಸಾಗಿರೋ ಥರ ಆಗ್ತಾರೆ, ಡಾರ್ಕ್ ಸರ್ಕಲ್ಸ್ ಇರುತ್ತೆ, ಸ್ಕಿನ್ ಎಲ್ಲ ಸ್ಯಾಜಿ ಆಗಿರುತ್ತೆ. ಏನಿದು ಯಾಕೆ ಅಂತಂದರೆ ಇದಕ್ಕೆ ಮೇನ್ ರೀಸನ್ ನಿದ್ರೆ. ಎಲ್ಲ ಮಾಡುವಾಗ ನಿದ್ರೆನೂ ಕಡಿಮೆ ಮಾಡಿಬಿಟ್ಟಿರ್ತಾರೆ. ಪ್ರತಿ ಮನುಷ್ಯನಿಗೂ ಏಳರಿಂದ ಎಂಟು ಗಂಟೆ ನಿದ್ದೆ ಅವಶ್ಯಕತೆ ಇದೆ. ದಯವಿಟ್ಟು ನಿದ್ರೆ ಕಣ್ತುಂಬ ಮಾಡಿ. ಮೊಬೈಲ್ನ ರಾತ್ರಿ ಹೊತ್ತು ಮಲಗುವ ಅರ್ಧ ಗಂಟೆಯಿಂದ ಒಂದು ಗಂಟೆ ಮುಂಚೆ ಮೊಬೈಲ್ನ ಆಫ್ ಮಾಡಿ ರಾತ್ರಿ ಮಲಗಿ ನೆಮ್ಮದಿಯಾಗಿ ಮಲಗಿ ಬೆಳಗ್ಗೆ ಬೇಗ ಎದ್ದೇಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ರಾತ್ರಿ ಹತ್ತಕ್ಕೆ ಮಲಗಿದ್ರೆ ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ಬೋದು. ಏಳು ಗಂಟೆ ನಿದ್ರೆ ಆಯಿತು, ಆರಾಮಾಗಿ ಏಳು ಗಂಟೆ ನಿದ್ರೆ ಆಗುತ್ತೆ. ಐದಕ್ಕೆದ್ದು ನಿಮ್ಮ ದಿನಚರಿನ ಶುರು ಮಾಡ್ಕೋಬೋದು. ಏಳು ಗಂಟೆ ನಿದ್ರೆ ಬೇಕಾದಷ್ಟು ಆಗುತ್ತೆ. ನನಗಂತೂ ಸಿಕ್ ಸಫಿಷಿಯೆಂಟ್ ನಿದ್ರೆ ಆಗುತ್ತೆ ಏಳು ಗಂಟೆ. ಎಂಟು ಗಂಟೆ ಮಲಗಬೇಕಂತಿಲ್ಲ. ಡೇ ಟೈಮ್ ತುಂಬ ಟಯರ್ಡಾಗಿ ಎಲ್ಲೋ ಓಡಾಡಿ ಮಾಡಿ ಟಯರ್ಡಾಗಿ ಹುಷಾರಿಲ್ಲ ಅಂದರೆ ಮಾತ್ರ ಒಂದು ಅರ್ಧ ಗಂಟೆ ನಿದ್ರೆ ಮಾಡ್ತೀನಿ, ಇಲ್ಲ ಅಂತ ಹೇಳಲ್ಲ. ಬಟ್ ರೆಸ್ಟ್ ಅಂತೂ ಮಾಡ್ತೀನಿ, ನಿದ್ರೆ ಮಾಡಲ್ಲ, ರೆಸ್ಟ್ ಅಂತೂ ಮಾಡೇ ಮಾಡ್ತೀನಿ ಪ್ರತಿದಿನ. ಸೊ ನಿದ್ರೆ ತುಂಬ ಅವಶ್ಯಕತೆ. ಡಾರ್ಕ್ ಸರ್ಕಲ್ಸ್ ಆಗಬಾರ್ದು, ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ನಮ್ಗೆ ಸಿಗೋದು ನಿದ್ರೆಯಿಂದ. ಆದಷ್ಟು ನಮಗೆ ವಯಸ್ಸಾಗಿರೋರ್ ಥರ ಆಗಬಾರ್ದು, ಸ್ಕಿನ್ ಚೆನ್ನಾಗಿರ್ಬೇಕು, ಕೂದಲು ಚೆನ್ನಾಗಿ ಉದುರಬಾರ್ದು, ಚೆನ್ನಾಗಿರ್ಬೇಕು ಅಂದರೆ ನಿದ್ರೆ ಕಣ್ ತುಂಬ ಮಾಡಿ. ಯಾವುದೇ ಕೆಲಸ ಮಾಡ್ಲಿಕ್ಕೂ ಮೈಂಡ್ ಬಾಡಿ ಎಲ್ಲ ಸಪೋರ್ಟ್ ಮಾಡಬೇಕು. ಅದೆಲ್ಲ ಸಪೋರ್ಟ್ ಮಾಡೋದು ಕಂಪ್ಲೀಟ್ ಕಣ್ ತುಂಬ ನಿದ್ರೆ ಆದಾಗ. ಸೊ ಆದಷ್ಟು ನಿದ್ರೆ ಮಾಡೋದನ್ನ ಮಿಸ್ ಮಾಡಬೇಡಿ. ಸೊ ಇದಿಷ್ಟು ನನ್ನ ಡಯಟ್ ಪಾಯಿಂಟ್ಸ್ ಆಗಿತ್ತು. ವೆಯ್ಟ್ ಲಾಸ್ ಜರ್ನಿಯಲ್ಲಿ ನೀವು ನನ್ನ ಜೊತೆ ಜಾಯ್ನ್ ಆಗಿ ನಾಳೆಯಿಂದ ಎಲ್ಲರೂ ಸ್ಟಾರ್ಟ್ ಮಾಡೋಣ. ಹಾಗೆ ನನ್ನ ಬೆಳಗಿಂದ ರಾತ್ರಿವರೆಗೂ ಊಟದ ದಿನಚರಿ ಹೇಗಿರುತ್ತೆ ಅಂತ ಹೇಳ್ಬಿಡ್ತೀನಿ. ಬೆಳಗ್ಗೆ ನಾನು ಎದ್ದೇಳೋದು ರೆಗ್ಯುಲರ್ ಆಗಿ ಐದು ಗಂಟೆ, ಧನುರ್ಮಾಸದಲ್ಲಿ ನಾಲ್ಕು ಗಂಟೆ, ಬಟ್ ರೆಗ್ಯುಲರ್ ಆಗಿ ನಾನು ಎದ್ದೇಳೋದು ಐದು ಗಂಟೆ. ಐದು ಗಂಟೆಗೆ ಎದ್ದ ತಕ್ಷಣ ನನ್ನ ಹಾನೆಸ್ಟ್ ಅಂದರೆ ದಿನಚರಿ ಹೇಳ್ತೀನಿ. ಒಂದು ಗ್ಲಾಸ್ ಅಷ್ಟು ತಣ್ಣೀರು ಅಂದರೆ ನಾರ್ಮಲ್ ವಾಟರ್ನ ಕುಡಿತೀನಿ. ಕುಡಿದು ಆ ನಂತರ ಫ್ರೆಶ್ ಆಗಕ್ಕೆ ಹೋಗ್ತೀನಿ. ರಾತ್ರಿ ಬ್ರಷ್ ಮಾಡಿ ಮಲಗಿದ್ರೆ ಮಾತ್ರ ನೀವು ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಬಾಯಲ್ಲಿರುವಂಥ ಒಳ್ಳೆಯ ಬ್ಯಾಕ್ಟೀರಿಯಾಸ್ ನಮಗೆ ಬೇಕು, ಹಾಗಾಗಿ ನೀವು ನೀರು ಕುಡೀರಿ. ಇಲ್ಲ ಅಂದರೆ ಬ್ರಷ್ ಮಾಡೋಕ್ಕೆ ಮುಂಚೆ ನೀರು ಕುಡಿಲೇಬೇಡಿ. ರಾತ್ರಿ ಬ್ರಷ್ ಮಾಡಿ ಮಲಗಬೇಕು, ಹಾಗಿದ್ರೆ ಬೆಳಗ್ಗೆ ನೀರು ಕುಡಿಬೋದು. ನಾನೊಂದು ಗ್ಲಾಸ್ ನೀರನ್ನ ಕುಡಿದು ಫ್ರೆಶ್ ಆಗಿ ಬರ್ತೀನಿ. ಫ್ರೆಶ್ ಆಗಿ ಬಂದ ಮೇಲೆ ನನ್ನ ನೆಕ್ಸ್ಟ್ food ಏನಿರುತ್ತೆ ಅಂದರೆ ಐದರ್ ಬಾದಾಮ್ ಸೋಕ್ ಮಾಡಿರ್ತೀನಿ, ಯಾವುದಾದ್ರೂ ಒಂದು ಡ್ರೈ ಫ್ರೂಟ್ಸ್ ಅಥವಾ ನಟ್ಸ್ ಏನಾದರೂ ಇರುತ್ತೆ. ಅದು ಯಾವುದೂ ಇಲ್ಲ ಅಂದರೆ ಒಂದು ಬಾಳೆಹಣ್ಣನ್ನ ತಿಂತೀನಿ, ಯಾವುದಾದ್ರೂ ಒಂದು ಫ್ರೂಟ್. ಓಕೆ, ಎನರ್ಜಿ ಬೇಕು. ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ನಂತರ ನಾನು ಒಂದು ಹಣ್ಣನ್ನು ತಿಂತೀನಿ. ಆ ನಂತರ ಒಂದು ಗ್ಲಾಸ್ ಅಷ್ಟು ಬಿಸಿನೀರನ್ನು ಕುಡಿತೀನಿ. ನನಗೆ ಅಭ್ಯಾಸ ಆಗೋಗ್ಬಿಟ್ಟಿದೆ, ಬಿಸಿನೀರಿಗೆ ಲೆಮನ್ನು ಹನಿ ಹಾಕೊಂಡು ಕುಡಿತೀನಿ, ನಂಗೆ ಅಭ್ಯಾಸ ಆಗಿದೆ. ಬಟ್ ಅದು ಎಲ್ರಿಗೂ ರೂಢಿ ಇರಲ್ಲ. ಅಟ್ಲೀಸ್ಟ್ ಒಂದು glass plain lukewarm water ಅಂದರೆ ವಾರ್ಮ್ ವಾಟರ್ನ ನೀವು ಕುಡಿಬೇಕಾಗತ್ತೆ. ಅದು ಕುಡ್ದು ನಾನು ಕುಡಿಬೇಕು ಅಲ್ಲ, ನನ್ನ ದಿನಚರಿ ಹೇಳ್ತಾ ಇದ್ದೀನಿ, ನಾನು ಕುಡಿತೀನಿ. ಅದಾದ ನಂತರ ಎಂಟೂವರೆ ಒಂಬತ್ತು ಗಂಟೆ ಒಳಗಡೆ ನಮ್ಮ ಮನೇಲಿ ಬ್ರೇಕ್ಫಾಸ್ಟ್ ಆಗುತ್ತೆ. ದೋಸೆ ಇದ್ದರೆ ಎರಡು, ಚಪಾತಿ ಇದ್ದರೆ ಎರಡು, ರೊಟ್ಟಿ ಇದ್ದರೆ ಒಂದೂವರೆ ಇಲ್ಲ ಎರಡು, ಇಡ್ಲಿ ಮಾಡಿದ್ರೆ ನಾಲ್ಕು. ಸೊ ಇದು ನಂದು ಯಾವಾಗಲೂ ಪ್ರತಿ ದಿನನಿತ್ಯ ಇರುವಂಥ ದಿನಚರಿ ಇದು. ಉಪ್ಪಿಟ್ಟಿದ್ರೆ ಒಂದು ಬೌಲು, ಅವಲಕ್ಕಿ ಇದ್ರೆ ಒಂದು ಬೌಲು, ಮಂಡಕ್ಕಿ ಇದ್ರೆ ಒಂದು ಬೌಲು, ಈ ಥರ ರೆಗ್ಯುಲರಲ್ಲಿ ರೆಗ್ಯುಲರ್ ಆಗಿ ಮನೇಲಿ ಮಾಡುವಂಥ breakfast. Sometimes A B C juice, palak juice ಮಾಡ್ತಾ ಇರ್ತೀವಿ ಮನೇಲಿ. ಮಾಡಿದಾಗ ಬ್ರೇಕ್ಫಾಸ್ಟ್ ಪೋರ್ಷನ ಸ್ವಲ್ಪ ಕಡಿಮೆ ಮಾಡಿಬಿಟ್ಟು ಆ ಜ್ಯೂಸ್ ಜೊತೆಗೆ ತೊಗೊಳ್ತೀನಿ. ಕಂಪ್ಲೀಟಾಗಿ ಬರೀ ಜ್ಯೂಸ್ ಮೇಲೂ ಈಗ ಡಿಪೆಂಡ್ ಆಗಲ್ಲ, ಇನ್ನು ಅದನ್ನು ಕೂಡ ಎನರ್ಜಿ ಬೇಕಲ್ವಾ, ಅದನ್ನು ತೊಗೊಳ್ತೀನಿ. ಹನ್ನೊಂದುವರೆ ಅಷ್ಟರಲ್ಲಿ ಯಾವುದಾದ್ರೂ ಒಂದು ಹಣ್ಣು ಅಥವಾ ಏನಾದರೂ ಒಂದು ಸೀಡ್ಸ್ ಇದ್ದರೆ ಒಂದಷ್ಟು ಸೀಡ್ಸು, ಅದು ಯಾವುದೂ ಇಲ್ಲ ಅಂತಂದರೆ ಅಟ್ಲೀಸ್ಟ್ ಏನಾದರೂ ಒಂದು ಮನೆಯಲ್ಲಿ ಡ್ರೈ ಫ್ರೂಟ್ಸ್ ಲಡ್ಡುನೋ ಏನೋ ಇರುತ್ತೆ ಅದೊಂಚೂರು ತಿನ್ಕೋತೀನಿ. ಮಧ್ಯಾಹ್ನ ಒಂದು ಗಂಟೆಯಿಂದ ಒಂದೂವರೆ ಒಳಗಡೆ ನಮ್ಮ ಊಟ ಆಗುತ್ತೆ. ಮಧ್ಯಾಹ್ನ ಆಲ್ಮೋಸ್ಟ್ ಒಂದು ನಾಲ್ಕರಿಂದ ಐದು ದಿನ ಬರೀ ರೈಸ್ ಇರುತ್ತೆ, ಇಲ್ಲಾಂದರೆ ಚಪಾತಿ ಇರುತ್ತೆ. ಚಪಾತಿ ಇದ್ದರೆ ಒಂದು ಚಪಾತಿ, ಮೊಸರು, ಸಲಾಡು, ಸೊಪ್ಪಿನ ಪಲ್ಯನೋ ಏನೋ ಒಂದು ಪಲ್ಯ ಇರುತ್ತೆ, ಜೊತೆಗೆ ಮಜ್ಜಿಗೆ ಕಂಪಲ್ಸರಿ, ತುಪ್ಪ ಅಂತೂ ಆ್ಯಡ್ ಮಾಡ್ತೀವಿ. ಇದು ನನ್ನ ಊಟ. ರೈಸ್ ಇದ್ದರೆ ರೈಸು, ಸಾಂಬಾರು, ಮೊಸರು, ಮಜ್ಜಿಗೆ, ಒಂದು ತರಕಾರಿ, ಜೊತೆಗೆ ಉಪ್ಪಿನಕಾಯಿ ಇಷ್ಟಿರುತ್ತೆ.
ಇದು ಇನ್ನು ಸಂಜೆ ನಾಲ್ಕೂವರೆ ಐದು ಗಂಟೆಗೆ ಕ್ರೇವಿಂಗ್ ಸ್ಟಾರ್ಟ್ ಆಗುತ್ತೆ, ಹಸಿವು ಆಗುತ್ತೆ. ಆ ಟೈಮಲ್ಲಿ ನಮ್ಮ ಉಪ್ಪು ಕಡಲೆ, ಅಂದರೆ ರೌಂಡ್ ಕಡಲೆ ಬರುತ್ತಲ್ಲ, ಉರಿ ಕಡಲೆ ಅಂತೀವಲ್ಲ, ಅದು ದುಂಡು ಕಡಲೆ ಬರುತ್ತೆ, ಉಪ್ಪು ಕಡಲೆ, ಆ ಕಡಲೆ ತಿಂತೀನಿ. ಇಲ್ಲ ಅಂದರೆ ಹುರಿದಿರೋ ಶೇಂಗಾ, ಅದು ಯಾವುದೂ ಇಲ್ಲ ಅಂತಂದರೆ ಒಂಚೂರು ಹಣ್ಣು, ಏನಾದರೂ ಹೆಲ್ದಿ ಆಗಿರೋದನ್ನ ತಿನ್ನಿ, ಸ್ನ್ಯಾ ಬಟ್ ಜಂಕ್ ತಿನ್ನಬೇಡಿ. ಅದು ತಿಂದು ಇನ್ನು ಏಳು ಗಂಟೆ ಏಳುವರೆ ಅಷ್ಟರಲ್ಲಿ ನಂದು ಊಟ ಆಗುತ್ತೆ. ಮುದ್ದೆ ಇದ್ದರೆ ಮಾತ್ರ ಎಂಟು ಗಂಟೆ ಮೇಲಾಗುತ್ತೆ ಮುದ್ದೆ, ಯಾಕಂದರೆ ಬಿಸಿದು ಅವ್ರಿಗೂ ಬೇಕಾಗುತ್ತೆ. ಇಲ್ಲ ಅಂತಂದರೆ ನಂದು ಏಳು ಏಳುವರೆಗೆ ಚಪಾತಿನೋ ರೊಟ್ಟಿನೋ ಒಂದು ತಿನ್ ತಿನ್ಕೋತೀನಿ. ನೈಟ್ ಟೈಮ್ ನಾನು ರೈಸ್ ಊಟ ಮಾಡಲ್ಲ. ಇದು ನಾಳೆಯಿಂದ ನಾನು ಕ ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕಾಗಿರುವಂಥ ಡಯಟ್. ಸೊ ನಾಳೆಯಿಂದ ನೀವು ಜಾಯ್ನ್ ಆಗಿ ನನ್ನ ಡಯಟ್ ಜರ್ನಿಯಲ್ಲಿ ನೋಡೋಣ ನಿಮ್ಮ ವೆಯ್ಟ್ ಲಾಸ್ ಎಷ್ಟು, ಇವಾಗ ವೆಯ್ಟ್ ಎಷ್ಟಿದೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟು ವೆಯ್ಟ್ ಎಷ್ಟಿದೆ ಅಂತಲೂ ನನಗೆ ಒಂದು ತಿಂಗಳಾದಮೇಲೆ ಎಲ್ರೂ ಮಾತಾಡೋಣ, ನೋಡೋಣ ಎಷ್ಟೆಷ್ಟು ಕೆ ಜಿಸ್ ವೆಯ್ಟ್ ಲಾಸ್ ಆಗಿದ್ದೀವಿ ವೆಯ್ಟ್ ಲಾಸ್ ಆಗಿದ್ದೀವಿ ಅಂತ. ಸೊ ಇಷ್ಟೊತ್ತು ನನ್ನ ಜೊತೆ ಇದ್ದಿದ್ದಕ್ಕೆ thank you so much. ನಿಮಗೆ ಈ ಇನ್ಫಾರ್ಮೇಷನ್ ಇಷ್ಟ ಆಯ್ತು ಅಂದರೆ ಪ್ಲೀಸ್ ಬಿಗ್ ಥಮ್ಸ್ ಅಪ್ ಕೊಡೋದನ್ನು ಮರಿಬೇಡಿ. Thank you.